ಭಗತ್ ಸಿಂಗ್ ಬಗ್ಗೆ. ಭಗತ್ ಸಿಂಗ್ ಅವರು ಭಾರತದ ಸ್ವಾತಂತ್ರ್ಯ ಹೋರಾಟದ ಅಪರೂಪದ ಕ್ರಾಂತಿಕಾರಿ ನಾಯಕನಾಗಿದ್ದರು. ಬಹಳ ಕಡಿಮೆ ವಯಸ್ಸಿನಲ್ಲಿ ದೇಶಭಕ್ತಿ, ಕ್ರಾಂತಿಯ ಮಾರ್ಗ ಹಾಗೂ ನ್ಯಾಯಕ್ಕಾಗಿ ಹೋರಾಟ ಇವುಗಳಲ್ಲಿ ತೊಡಗಿದರು. ಇವರು ಬ್ರಿಟಿಷ್ ಆಳ್ವಿಕೆಗೆ ತೀವ್ರವಾಗಿ ವಿರೋಧಿಸುತ್ತಿದ್ದರು. ಭಗತ್ ಸಿಂಗ್ ಜೀವನ ಚರಿತ್ರೆ. ಹುಟ್ಟಿದ ದಿನ ಸೆಪ್ಟೆಂಬರ್ 28, 1907. ಹುಟ್ಟಿದ ಸ್ಥಳ ಬಂಗಾ ಗ್ರಾಮ, ಲೈಲ್ಪುರ ಜಿಲ್ಲೆ, ಈಗ ಪಾಕಿಸ್ತಾನದಲ್ಲಿ. ಕಿಶನ್ ಸಿಂಗ್ ತಂದೆ, ವಿದ್ಯಾವತಿ ತಾಯಿ. ಮೃತ್ಯು ಮಾರ್ಚ್ 23, 1931, ವಯಸ್ಸು 23. ಸ್ಥಳ ಲಾಹೋರ್ ಸೆಂಟ್ರಲ್ ಜೈಲ್, ಈಗ ಪಾಕಿಸ್ತಾನದಲ್ಲಿ. ಭಗತ್ ಸಿಂಗ್ ಬಾಲ್ಯದಿಂದಲೇ ದೇಶಪ್ರೇಮಿಗಳಿಂದ ಪ್ರೇರಿತರಾಗಿದ್ದರು. ಜಲಿಯಾನ್ವಾಲಾಬಾಗ್ ಹತ್ಯಾಕಾಂಡ ಅವರ ಮನಸ್ಸನ್ನು ಬಹಳ ಪ್ರಭಾವಿತ ಮಾಡಿತು. ಅವರು ಶಿಕ್ಷಣವನ್ನು ಲಾಹೋರ್ನ ರಾಷ್ಟ್ರೀಯ ಕಾಲೇಜಿನಲ್ಲಿ ಮುಗಿಸಿದರು. ಆದರೆ ಸ್ವಾತಂತ್ರ್ಯ ಹೋರಾಟದಲ್ಲಿ ತೊಡಗಿಸಿಕೊಂಡ ಕಾರಣ ಅವರು ವಿದ್ಯಾಭ್ಯಾಸವನ್ನು ಮಿಡವಿದರು. ಕ್ರಾಂತಿಯ ಮಾರ್ಗ. ಭಗತ್ ಸಿಂಗ್ ಸಾಂಡರ್ಸ್ ಹತ್ಯೆ ಪ್ರಕರಣದಲ್ಲಿ ಭಾಗವಹಿಸಿದ್ದರು. ಲಾಲಾ ಲಜಪತಿರಾಯ್ ಮೇಲಿನ ಲಾಠಿಚಾರ್ಜ್ಗೆ ಪ್ರತಿಯಾಗಿ ಅವರು ಸಾಂಡರ್ಸ್ ಎಂಬ ಬ್ರಿಟಿಷ್ ಪೊಲೀಸ್ ಅಧಿಕಾರಿ ಮೇಲೆ ದಾಳಿ ಮಾಡಿದರು. ಮತ್ತೊಮ್ಮೆ 1929ರಲ್ಲಿ ಅವರು ಬಟುಕೇಶ್ವರ ದತ್ ಜೊತೆಗೂಡಿ ಲಾಹೋರ್ ನ್ಯಾಯಾಲಯದಲ್ಲಿ ಬಾಂಬ್ ಸಿಡಿಸಿ ಇನ್ಕಲಾಬ್ ಜಿಂದಾಬಾದ್ ಘೋಷಣೆ ಕೂಗಿ ಬಂಧನಕ್ಕೊಳಗಾದರು. ಇದು ಅವರು ಜನರಿಗೆ ಸಂದೇಶ ನೀಡಲು ಮಾಡಿದ್ದು, ಯಾರಿಗೂ ಹಾನಿ ಮಾಡಲಿಲ್ಲ. ಪ್ರಮುಖ ಘೋಷಣೆ: ಇಂಕಲಾಬ್ ಜಿಂದಾಬಾದ್, ಮರಣ ದಂಡನೆ. ಭಗತ್ ಸಿಂಗ್, ಸುಖದೇವ್ ಹಾಗೂ ರಾಜಗುರು ಅವರನ್ನು ಬ್ರಿಟಿಷ್ ಸರ್ಕಾರ ಸಾಂಡರ್ಸ್ ಹತ್ಯೆ ಮತ್ತು ಬಾಂಬ್ ಸಿಡಿಕೆ ಪ್ರಕರಣಗಳ ಸಂಬಂಧ ಆರೋಪಿಸಿ 1931ರಲ್ಲಿ ಮರಣದಂಡನೆ ನೀಡಿತು. ಮಾರ್ಚ್ 23, 1931ರಂದು ಅವರನ್ನು ಲಾಹೋರ್ ಸೆಂಟ್ರಲ್ ಜೈಲಿನಲ್ಲಿ ಫಾಂಸಿ ಕೊಟ್ಟರು. ಉತ್ತರಾಧಿಕಾರ. ಭಗತ್ ಸಿಂಗ್ ಅವರ ಧೈರ್ಯ, ಬುದ್ಧಿವಂತಿಕೆ ಮತ್ತು ದೇಶಭಕ್ತಿ ಇಂದು ಕೂಡ ಲಕ್ಷಾಂತರ ಭಾರತೀಯರಿಗೆ ಪ್ರೇರಣೆಯಾಗಿದೆ. ಅವರು ತತ್ವಶಾಸ್ತ್ರ, ಸಾಮಾಜಿಕ ನ್ಯಾಯ ಹಾಗೂ ಧರ್ಮನಿರಪೇಕ್ಷತೆಯ ಬಗ್ಗೆ ತಮ್ಮ ಬರವಣಿಗೆಗಳ ಮೂಲಕ ಬಹುಮಟ್ಟಿಗೆ ಜನರ ಮನಸ್ಸಿನಲ್ಲಿ ಜೀವಂತವಿದ್ದಾರೆ.